ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಗುರುಪೂರ್ಣಿಮೆ ಇದೆ. ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಮನೆಯಲ್ಲಿ ನಾವು ಗುರುಪೂರ್ಣಿಮೆಯ ದಿನ ಪೂಜೆಯನ್ನ ಮಾಡೋದ್ರಿಂದ ಏನೆಲ್ಲ ಲಾಭಗಳು ದೊರೆಯುತ್ತೆ, ಹಾಗೇನೆ ಯಾವ ಸಮಯದಲ್ಲಿ ಈ ಒಂದು ಗುರುಪೂರ್ಣಿಮೆಯನ್ನ ಆಚರಿಸ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಗುರುಪೂರ್ಣಿಮೆ ಅಥವಾ ಆಷಾಢ ಪೌರ್ಣಿಮೆ ಅಂತಲೂ ಕರಿತೀವಿ. ಈ ಒಂದು ಪೌರ್ಣಿಮೆ ತಿಥಿ ಆರಂಭವಾಗುವಂಥದ್ದು ಶನಿವಾರ ಇಪ್ಪತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಇಪ್ಪತ್ತೊಂದನೇ ತಾರೀಕು ಭಾನುವಾರ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಇದು ಮಧ್ಯಾಹ್ನ ಮುಕ್ತಾಯವಾಗುತ್ತದೆ. ನಾವು ಪೂಜೆ ಎಲ್ಲ ಮಾಡ್ಕೊಬೇಕು ಅಂದ್ರೆ ಬೆಳಿಗ್ಗೆನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ಗುರು ಪೂರ್ಣಿಮೆಯಲ್ಲಿ ವಿಶೇಷತೆ ಏನಂದ್ರೆ, ವಿಶೇಷವಾಗಿ ಎಲ್ಲರೂ ಕೂಡ ಪ್ರತಿ ಹುಣ್ಣಿಮೆಯು ಕೂಡ ತಮ್ಮ ಮನೆ ದೇವರ, ಕುಲದೇವರ ಮತ್ತೆ ಲಕ್ಷ್ಮೀ ನಾರಾಯಣರ ಸಮೇತ ಪೂಜೆಯನ್ನ ಮಾಡ್ತಿರ್ತಾರೆ. ಈ ಒಂದು ಗುರು ಪೂರ್ಣಿಮೆಯಲ್ಲಿ ಶ್ರೀ ಸಾಯಿಬಾಬಾ ಹಾಗೇನೆ ರಾಘವೇಂದ್ರ ಸ್ವಾಮಿಗಳನ್ನ ಆರಾಧನೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ನೀವು ಗುರು ರಾಘವೇಂದ್ರರ ಒಂದು ವ್ರತವನ್ನ ಮಾಡ್ಬೇಕು ಅನ್ಕೊಂಡಿರ್ತೀರೋ ಅಥವಾ ಸಾಯಿಬಾಬಾನ ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಈ ಒಂದು ಪೂರ್ಣಿಮೆ ದಿನ ನೀವು ಪ್ರಾರಂಭವನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗಾಗಿ ನೀವು ಯಾರೆಲ್ಲ ಈ ಒಂದು ಗುರು ಪೂರ್ಣಿಮೆಯನ್ನ ಆಚರಣೆಯನ್ನ ಮಾಡ್ತೀರೋ ಬೆಳಿಗ್ಗೆನೆ ಬೇಗನೆ ಎದ್ದು ಮನೆ ಪೂಜೆ ಸಿದ್ಧತೆಯನ್ನ ಮಾಡ್ಬೇಕಾಗುತ್ತೆ. ಈ ಗುರು ಪೂರ್ಣಿಮೆಯಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ, ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಯ ವಿಗ್ರಹವಿದ್ರೆ ಅಥವಾ ಸಾಯಿಬಾಬಾನ ವಿಗ್ರಹವಿದ್ರೆ, ಗಣೇಶ, ಲಕ್ಷ್ಮಿ, ನಿಮ್ಮ ಮನೆಯಲ್ಲಿ ಯಾವ ವಿಗ್ರಹಗಳಿರುತ್ತೋ ಆ ವಿಗ್ರಹಗಳಿಗೆ ನೀವು ಪಂಚಾಮೃತದಿಂದ ಅಭಿಷೇಕವನ್ನ ಮಾಡ್ಬೇಕು. ಅದಾದ್ಮೇಲೆ ನೀವು ಪೂಜೆ ಸಿದ್ಧತೆಯನ್ನ ಮಾಡ್ಬೇಕು. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾವೆಲ್ಲ ಫೋಟೋಗಳಿದೆಯೋ ಎಲ್ಲಾ ಫೋಟೋಗಳು ಕೂಡ ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ಹೂಗಳನ್ನ ಏರಿಸ್ಬೇಕು. ವಿಶೇಷವಾಗಿ ಈ ಪೂರ್ಣಿಮೆಯಲ್ಲಿ ಪೂಜೆಗೆ ತುಳಸಿಯನ್ನ ಬಳಸ್ಕೊಳ್ಳುವಂಥದ್ದು, ಹಾಗೇನೆ ಮಲ್ಲಿಗೆ ಹೂಗಳು, ಗುಲಾಬಿ ಹೂಗಳನ್ನ ಬಳಸ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅರ್ಚನೆಗಾಗಿರ್ಬೋದು, ಪೂಜೆಗೆ ಆಗಿರ್ಬೋದು ಬಳಸ್ಕೊಳ್ಳಿ. ಹಾಗೇನೆ ರಾಘವೇಂದ್ರ ಸ್ವಾಮಿಗೆ ಈ ದಿನ ವಿಶೇಷವಾಗಿ ತುಳಸಿ ಮಾಲೆಯನ್ನ ಅರ್ಪಿಸಿ ಪೂಜೆಯನ್ನ ಸಲ್ಲಿಸಿದ್ರೆ ಏನೇ ಒಂದು ಕೋರಿಕೆಗಳು ಇದ್ರೂ ಕೂಡ ಅದು ಬೇಗನೆ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಈ ರೀತಿಯಾಗಿ ಹೂಗಳಿಂದ ಅಲಂಕಾರವನ್ನ ಮಾಡ್ಕೊಂಡು ನೀವು ಲಕ್ಷ್ಮಿಯ ಪೂಜೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಲಕ್ಷ್ಮಿ ಸಮೇತ ನಾರಾಯಣನ ಕೂಡ ನೀವು ಪೂಜೆಯನ್ನ ಮಾಡಿ ಮನೆಯಲ್ಲಿ ನೀವು ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ದೀಪ, ಧೂಪ, ನೈವೇದ್ಯವನ್ನ ತಪ್ಪದಲ್ಲೇ ಇಡ್ಬೇಕು. ನೈವೇದ್ಯ ಅಂತ ಬಂದ್ರೆ ಈ ದಿನ ಹಾಲಿನಿಂದ ಮಾಡಿದ ಯಾವುದೇ ರೀತಿಯ ಸಿಹಿ ಒಂದು ನೈವೇದ್ಯವನ್ನ ಇಡ್ಬೋದು. ಹಾಲಿನ ಖೀರಾಗಿರ್ಬೋದು ಅಥವಾ ಶಾವಿಗೆ ಪಾಯಸ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಸಿಹಿ ನೈವೇದ್ಯವನ್ನ ಇಡಿ. ಅಥವಾ ಒಂದು ಗ್ಲಾಸ್ ಹಾಲ್ನಾದ್ರೂ ಸರಿ ಇಡ್ಬೋದು ಅಥವಾ ಹಣ್ಣನ್ನಾದ್ರೂ ಸರಿ ಇಡ್ಬೋದು. ಜೊತೆಗೆ ಇನ್ನೊಂದು ವಿಶೇಷತೆ ಅಂದ್ರೆ ಲಕ್ಷ್ಮಿ ಸಮೇತ ನಾರಾಯಣನ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ರು, ಗಂಡ ಹೆಂಡತಿಯರ ಮಧ್ಯೆ ಇರ್ಬೋದು ಅಥವಾ ಮಕ್ಕಳ ಬಗ್ಗೆ ಆಗಿರ್ಬೋದು, ಕುಟುಂಬದಲ್ಲಿ ನಾನಾ ರೀತಿಯ ಸಮಸ್ಯೆಗಳಿದ್ರು ಕೂಡ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಪೂಜೆಯನ್ನು ಕೂಡ ಮಾಡ್ಬೇಕು.
ಹಾಗೇನೆ ರಾಘವೇಂದ್ರ ಸ್ವಾಮಿ ಫೋಟೋ ಇದ್ರೆ ರಾಘವೇಂದ್ರ ಸ್ವಾಮಿಯ ಮುಂದೆ ತಪ್ಪದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿ ಇಡಬೇಕು. ನಿಮ್ಮ ಮನೆಯಲ್ಲಿ ಗಣೇಶ ಮತ್ತೆ ಲಕ್ಷ್ಮಿಯ ವಿಗ್ರಹ ಇದ್ರು ಕೂಡ ಅವುಗಳಿಗೂ ಮುಂದೆನೂ ಅಷ್ಟೇ ನೀವು ತುಪ್ಪದ ದೀಪಗಳನ್ನ ಹಚ್ಚಿ ಇಟ್ಟು ನೀವು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಪ್ರತಿಯೊಂದು ಹುಣ್ಣಿಮೆಯು ಕೂಡ ಅದರದ್ದೇ ಆದಂತ ಮಹತ್ವ ಇರುತ್ತೆ. ಹುಣ್ಣಿಮೆ ದಿನ ಯಾಕೆ ನಾವು ವಿಶೇಷವಾಗಿ ಪೂಜೆಯನ್ನ ಮಾಡ್ಬೇಕು ಅಂತಂದ್ರೆ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೂ ಕೂಡ ಹೆಚ್ಚಿನ ಮಹತ್ವ ಇದೆ. ಯಾಕಂದ್ರೆ ಆ ದಿನ ಹೆಚ್ಚಿನ ಮಟ್ಟಿಗೆ ಕೆಲವೊಬ್ರು ಮಾಟ ಮಂತ್ರ ತಂತ್ರಗಳನ್ನ ಮಾಡ್ತಿರ್ತಾರೆ. ಕೆಟ್ಟ ಶಕ್ತಿಗಳು ಪ್ರಭಾವವನ್ನ ಹೆಚ್ಚು ಹೆಚ್ಚಿಸುವಂತ ಒಂದು ಅಂಶವನ್ನ ಉಂಟು ಮಾಡುವ ದಿನ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ದಿನ ಮನೆಯಲ್ಲಿ ಸಾತ್ವಿಕ ಆಹಾರವನ್ನ ಸೇವನೆ ಮಾಡಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ದೇವರ ಆರಾಧನೆಯನ್ನ ಮಾಡೋದ್ರಿಂದ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ನಮ್ಮ ಮನೆ ಮೇಲೆ ಆಗ್ಲಿ ನಮ್ಮ ಕುಟುಂಬದ ಮೇಲೆ ಆಗ್ಲಿ ಆಗೋದಕ್ಕೆ ದೈವಶಕ್ತಿ ಅನ್ನೋದು ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಹುಣ್ಣಿಮೆ ದಿನ ದೈವಶಕ್ತಿಯನ್ನ ಆರಾಧನೆಯನ್ನ ಮಾಡ್ಬೇಕು, ಮನೆಯಲ್ಲಿ ದೀಪವನ್ನ ಹಚ್ಬೇಕು, ಧೂಪವನ್ನ ತೋರಿಸ್ಬೇಕು ಅಂತ ಹೇಳ್ತಾರೆ. ಇದೇ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಹುಣ್ಣಿಮೆ ದಿನ ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು. ಯಾಕಂದ್ರೆ ತುಪ್ಪದ ದೀಪ ಮನೆಯಲ್ಲಿ ಉರಿದ್ರೆ ಎಂಥದ್ದೇ ನೆಗೆಟಿವಿಟಿ ಇದ್ರೂ ಕೂಡ ಆದಷ್ಟು ಬೇಗನೆ ಕಡಿಮೆ ಆಗುತ್ತಂತೆ. ಹಾಗೇನೆ ಧೂಪವನ್ನು ಹಾಕೋದ್ರಿಂದ ಅಷ್ಟೇ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ದುಷ್ಟ ಶಕ್ತಿಗಳು ಇದ್ರೂ ಕೂಡ ಅದು ಆದಷ್ಟು ಬೇಗನೆ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಇದೇ ಕಾರಣಕ್ಕೆ ಪ್ರತಿ ಮನೆಯಲ್ಲೂ ಹುಣ್ಣಿಮೆ ದಿನ ಅಮಾವಾಸ್ಯೆ ದಿನ ಮನೆಯಲ್ಲಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ನಾವು ದೇವರ ಆರಾಧನೆಯನ್ನ ಮಾಡ್ಬೇಕು, ನಮ್ಮ ಕುಲದೇವರ ಮನೆ ದೇವರ ಆರಾಧನೆಯನ್ನ ಮಾಡ್ಬೇಕು, ಲಕ್ಷ್ಮೀ ಸಮೇತ ನಾರಾಯಣನನ್ನ ಪೂಜೆಯನ್ನ ಮಾಡ್ಬೇಕು. ಇದರಿಂದ ನಮಗೆ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಯಾವುದೇ ಕೆಟ್ಟ ಶಕ್ತಿಗಳು ನಮ್ಮ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನ ಉಂಟು ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಹುಣ್ಣಿಮೆ ದಿನ ನೀವು ರಾಘವೇಂದ್ರ ಸ್ವಾಮಿ, ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆ, ಶ್ರೀ ಸಾಯಿಬಾಬಾ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೆ ಫಲಗಳನ್ನ ಕೊಡುತ್ತೆ ಸ್ನೇಹಿತರೆ. ಇನ್ನು ಹುಣ್ಣಿಮೆ ದಿನ ನಾವು ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದು ಕೂಡ ಅಷ್ಟೇ ಉಪಯೋಗಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಮನೆಯ ಹೊಸ್ತಿಲ ಮುಂಭಾಗದಲ್ಲಿ ಆಗಿರ್ಬೋದು ಅಥವಾ ಮೇನ್ ಡೋರ್ ಮೇಲೆ ಮತ್ತೆ ದೇವರ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದು ಕೂಡ ತುಂಬಾನೇ ಫಲಕಾರಿ. ಹಾಗೇನೆ ಇನ್ನೊಂದು ಹುಣ್ಣಿಮೆ ದಿನ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ನಮ್ಮ ಮನೆಯ ಆದಾಯ ಅಭಿವೃದ್ಧಿಯನ್ನ ತಿಳಿಸುವಂತದ್ದು ನಮ್ಮ ಮನೆಯ ಹೊಸ್ತಿಲು. ಆದ್ರಿಂದ ನಾವು ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಯಾರಿಗೆಲ್ಲ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಿದೆ, ವಿನಾಕಾರಣ ಕಾರಣನೇ ಇರೋದಿಲ್ಲ, ಆದ್ರೂ ಕೂಡ ಯಾವಾಗ್ಲೂ ಕೂಡ ಜಗಳ ಆಗ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬರ್ತಿದಂಗೆ ಸಾಕು ಮನೆಯಲ್ಲಿ ಜಗಳ ಆಗ್ತಿರುತ್ತೆ, ಮನಸ್ತಾಪ ಬರ್ತಿರುತ್ತೆ, ಮನೆಯಲ್ಲಿ ಮಕ್ಳು ಹೇಳಿದ ಮಾತನ್ನ ಕೇಳ್ತಿಲ್ಲ, ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ನೆಲೆಸ್ತಿಲ್ಲ ಅಂತ ತುಂಬಾನೇ ಪರಿತಪಿಸ್ತಿರ್ತಾರೆ. ಅಂತವ್ರು ಪ್ರತಿ ಹುಣ್ಣಿಮೆ ದಿನನೂ ಅಷ್ಟೇ ಈ ರೀತಿಯಾಗಿ ಒಂದು ನಿಂಬೆಹಣ್ಣ ದೇವ್ರ ಮನೆಯಲ್ಲಿ ಇಟ್ಟು ನೀವು ಫಸ್ಟ್ ಪೂಜೆಯನ್ನ ಮಾಡ್ಕೊಳ್ಳಿ. ನೀವು ಯಾವ ಒಂದು ಕಾರಣಕ್ಕಾಗಿ ಈ ಒಂದು ನಿಂಬೆಹಣ್ಣ ನೀವು ಕಟ್ ಮಾಡಿ ಇಡ್ತಿದ್ದೀರಾ, ಯಾವ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂತ ನೀವು ಬೇಡ್ಕೊಂಡು ಹೊಸ್ತಿಲನ್ನು ನೀವು ತೊಳೆದು ಈ ರೀತಿಯಾಗಿ ರಂಗೋಲಿಯನ್ನ ಹಾಕಿ ತುಪ್ಪದ ದೀಪಗಳನ್ನ ಹಚ್ಚಿಡಿ ಬಾಗ್ಲಲ್ಲಿ. ಈ ರೀತಿಯಾಗಿ ಪ್ರತಿ ಹುಣ್ಣಿಮೆಗೂ ಅಷ್ಟೇನೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ಹಚ್ಚಿಡ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿಡುವಂಥದ್ದು ತುಂಬಾನೇ ಒಳ್ಳೇದು. ಹಾಗೆ ಒಂದು ನಿಂಬೆಹಣ್ಣನ್ನ ನೀವು ಹೊಸ್ತಿಲ ಬಳಿ ನೀವು ಬಾಗಿಲಲ್ಲಿ ನೀವಿಳಿಸಿ ನೀವು ಕಟ್ ಮಾಡಿ ಆ ಸೈಡು ಎರಡೂ ಸೈಡು ಕೂಡ ಎಡಬದಿಯಲ್ಲಿ ಬಲಬದಿಯಲ್ಲಿ ನಿಂಬೆ ಹಣ್ಣ ಪ್ರತಿ ಹುಣ್ಣಿಮೆಗೂ ಕೂಡ ಕಟ್ ಮಾಡಿ ಇಟ್ರೆ ಮನೆಯ ಆದಾಯ ಅಭಿವೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಈ ರೀತಿಯಾಗಿ ನಾವು ಹೊಸ್ತಿಲ ಮುಂದೆ ತುಳಸಿ ಕಟ್ಟೆ ಮುಂದೆ ದೀಪವನ್ನ ಹಚ್ಚಿಟ್ಟು ನಾವು ಹೊಸ್ತಿಲ ಮುಂದೆ ನಿಂಬೆ ಹಣ್ಣ ನಾವು ನೀವಳಿಸಿ ಕಟ್ ಮಾಡಿ ಇಡೋದ್ರಿಂದ ನಮ್ಮ ಮನೆ ಮೇಲೆ ಅಥವಾ ನಮ್ಮ ಕುಟುಂಬದ ಮೇಲೆ ಯಾವ್ದಾದ್ರೂ ಸರಿ ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ, ವಾಮಾಚಾರದ ಪ್ರಯೋಗಗಳು ಆದ್ರೂ ಕೂಡ ಎಲ್ಲದನ್ನು ಕೂಡ ನಿವಾರಣೆಯನ್ನ ಮಾಡುವಂತ ಶಕ್ತಿ ಆ ನಿಂಬೆಹಣ್ಣಿಗಿದೆ. ಅದೇ ರೀತಿ ನಾವು ತುಳಸಿ ಪೂಜೆಯನ್ನು ಅಷ್ಟೇ ಮರಿದಿಲೇನೆ ಮಾಡ್ಬೇಕು. ಈ ರೀತಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಗುರುಪೂರ್ಣಿಮೆಯನ್ನ ನೀವು ಆಚರಣೆಯನ್ನ ಮಾಡುವಂತದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆನಾದ್ರೂ ಸರಿ ನೀವು ಪೂಜೆಯನ್ನ ಮಾಡ್ಬೇಕು. ಯಾಕಂದ್ರೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಈ ಒಂದು ಪೂರ್ಣಿಮೆ ತಿಥಿ ಮುಕ್ತಾಯ ಆಗೋದ್ರಿಂದ ಆದಷ್ಟು ನೀವು ಬೆಳಿಗ್ಗೆನೆ ಪೂಜೆಯನ್ನ ಮಾಡ್ಕೊಳ್ಳಿ. ಸಾಯಂಕಾಲ ಮತ್ತೊಮ್ಮೆ ನೀವು ಗೋಧೂಳಿ ಸಮಯದಲ್ಲಿ ನೀವು ತುಪ್ಪದ ದೀಪವನ್ನ ನೀವು ದೇವಿ ಮುಂದೆ ಹಚ್ಚಿಟ್ಟು ಮತ್ತೆ ಪೂಜೆಯನ್ನ ಮಾಡಿ. ಚಂದ್ರೋದಯದ ಸಮಯದಲ್ಲಿ ಎರಡು ತುಪ್ಪದ ಬತ್ತಿಗಳನ್ನ ಹಚ್ಚಿಟ್ಟು ಚಂದ್ರನಿಗೂ ತುಪ್ಪದ ಬತ್ತಿಯಿಂದ ಆರತಿಯನ್ನ ಮಾಡಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ನೀಡ್ಬೇಕು. ಈ ರೀತಿಯಾಗಿ ಚಂದ್ರನಿಗೆ ಪ್ರತಿ ಹುಣ್ಣಿಮೆ ದಿನ ನೀವು ಚಂದ್ರನಿಗೆ ಅರ್ಘ್ಯವನ್ನ ನೀಡೋದ್ರಿಂದ ಅನಾರೋಗ್ಯ ಸಮಸ್ಯೆ ಇದ್ದವರು ಮತ್ತೆ ಅಪಮೃತ್ಯುವಿನಿಂದ ನೀವು ಪಾರಾಗ್ಬೋದು ಅಂತಾನೆ ಹೇಳ್ಬೋದು. ಕೆಲವೊಬ್ರಿಗೆ ವಂಶ ಪಾರಂಪರ್ಯವಾಗಿ ಅಕಾಲಿಕ ಮರಣವನ್ನ ಹೊಂದಿರ್ತಾರೆ ಅಥವಾ ಆರೋಗ್ಯದ ಸಮಸ್ಯೆಯಲ್ಲಿ ಆ ತೊಂದರೆಯನ್ನ ಕಾಣ್ತಿರ್ತಾರೆ. ಅಂತವ್ರು ಈ ಒಂದು ಹುಣ್ಣಿಮೆ ದಿನ ಪ್ರತಿ ಹುಣ್ಣಿಮೆಗೂ ಅಷ್ಟೇ, ಇದೇ ಗುರುಪೂರ್ಣಿಮೆ ಅಂತಾನೆ ಅಲ್ಲ, ತಿಂಗಳ ತಿಂಗಳನ್ನು ಕೂಡ ಪ್ರತಿ ಹುಣ್ಣಿಮೆಗೂ ಕೂಡ ನೀವು ಒಂದು ಐದು ಹುಣ್ಣಿಮೆಗೆ ಅಥವಾ ಒಂಬತ್ತು ಹುಣ್ಣಿಮೆಗೆ ಚಂದ್ರನಿಗೆ ಅರ್ಘ್ಯವನ್ನ ನೀಡ್ತಾ ಬನ್ನಿ. ಆರೋಗ್ಯದಲ್ಲಿ ತುಂಬಾನೇ ಒಳ್ಳೆ ಬದಲಾವಣೆಗಳನ್ನ ನೀವು ಕಾಣ್ತಾ ಬರ್ತೀರಾ. ಇಷ್ಟೇ ಸರಳವಾಗಿ ನೀವು ಪ್ರತಿ ಹುಣ್ಣಿಮೆಗೂ ಕೂಡ ನೀವು ಪೂಜೆಯನ್ನ ಮಾಡ್ತಾ ಬನ್ನಿ. ಅಂದ್ರೆ ದೇವರ ಮುಂದೆ ನಾವು ತುಪ್ಪದ ದೀಪವನ್ನ ಹಚ್ಚಿಟ್ಟು ದೀಪ ಧೂಪ ನೈವೇದ್ಯವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ. ಜೊತೆಗೆ ಚಂದ್ರನಿಗೆ ಅರ್ಘ್ಯವನ್ನ ನೀಡುವಂತದ್ದು ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡಿದ್ರಲ್ವಾ ಗುರು ಪೂರ್ಣಿಮೆನ ನಾವು ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ಸಂಪೂರ್ಣ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಎಲ್ಲರಿಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.